ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಏನಿದೆ ಏನಿಲ್ಲ ಅಂತಂದೇಳಿ ನೋಡ್ಕೊಂಬರೋಣ. ಏನಿಲ್ಲ, ಪ್ರೆಗ್ನೆಂಟ್ ರಿಲೇಟೆಡ್ ವೀಡಿಯೋನೇ ನಂದು ಇವತ್ತು. ಏನಪ್ಪ ಅಂದರೆ ಏನಿಲ್ಲ, ಈಗ ಪ್ರೆಗ್ನೆನ್ಸ್ ಆಗ್ತಾರೆ, ಎಲ್ಲ ಚೆಕಪ್ಪು ಆಗುತ್ತೆ, ಪ್ರತಿಯೊಂದು ಆಗುತ್ತೆ, ಎಲ್ಲ ತಿಳ್ಕೊತೀರಾ, ಓಕೆ. ಇನ್ನೊಂದು ಮರೆತು ಬಿಡ್ತೀರಾ ನೀವು, ಮೆಂಟಲಿ ಪ್ರಿಪೇರೇ ಆಗೋದಿಲ್ಲ. ಯಾಕಂದರೆ ಹೆಂಗೆ ನಮ್ಮ ಹೆಣ್ಮಕ್ಳು ಅಂದರೆ ಅವ್ರು ಹೇಳಿದ್ದು ಕೇಳ್ತಾರೆ, ಇವ್ರು ಹೇಳಿದ್ದು ಕೇಳ್ತಾರೆ, ಅವ್ರದ್ದು ಹಂಗಾಗಿತ್ತಂತೆ, ಇವ್ರದ್ದು ಹಿಂಗಾಗಿತ್ತಂತೆ, ಆ ರೀತಿ ಕೇಳಿ ಮೆಂಟಲಿ ಫುಲ್ ಡಿಸ್ಟರ್ಬ್ ಆಗಿಬಿಡ್ತಾರೆ ಅವರು. ಆ ರೀತಿ ಆಗಬಾರ್ದು ಅನ್ನೋದು ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಏನನ್ನೋದು ಅರ್ಥ ಆಗುತ್ತೆ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಪ್ರೆಗ್ನೆಂಟ್ ಆಗಿದ್ರೆ ಚೆಕಪ್ ಆಗುತ್ತೆ, ಪ್ರತಿಯೊಂದು ಡಾಕ್ಟ್ರ್ ಹತ್ರ ಏನು ಎತ್ತ ಅಂತ ಕೇಳಿ ತಿಳ್ಕೊತೀರ. ಈಗ ಕೆಲವೊಂದು ಟೈಮಲ್ಲಿ ಈಗ ಎಲ್ಲೋ ಹಾಸ್ಪಿಟ್ಲಿಗೆ ಹೋಗಿರ್ತೀರ, ಮತ್ತು ಎಲ್ಲೋ ಹೋಗಿರ್ತೀರ. ಹಳ್ಳಿಗಳಂತೂ ಹಾಗೆ ಹೇಳೋದೇ ಬೇಡ, ಅವರು ಇವರು ನಮ್ದು ಹಂಗಾಗಿತ್ತು, ನಿಮ್ದು ಹಿಂಗಾಗಿತ್ತು ಅಂತೇಳಿ ಏನೇನೋ ಹೇಳ್ತಿರ್ತಾರೆ. ಆ ರೀತಿ ಎಲ್ಲ ಇರುತ್ತೆ. ಕೆಲವೊಬ್ಬರು ಇರ್ತಾರೆ, ನನಗೂ ಅದು ಅನುಭವ ಆಗಿರೋದುಂಟು. ಆ ರೀತಿ ನೀವು ಹೇಳುವಾಗ ನೀವು ಯಾವ ರೀತಿ ಅದನ್ನು ತೊಗೋಬೇಕು, ನೆಗೆಟಿವ್ ತೊಗೋಬೇಕಾ, ಪಾಸಿಟಿವ್ ತೊಗೋಬೇಕಾ, ಅದನ್ನು ಫಸ್ಟ್ ನೀವು ಡಿಸೈಡ್ ಮಾಡಿ. ನಿಮಗೆ ಒಳ್ಳೆಯದಾಗುತ್ತೆ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋ ಆಲೋಚನೆ ಮಾಡುವಂಥ ಶಕ್ತಿ ಕೂಡ ದೇವರು ಕೊಟ್ಟಿರ್ತಾನೆ. ಪ್ರತಿಯೊಂದು ಯಾರು ಏನೇ ಹೇಳಿ ಕಿವಿಗೆ ಹಾಕ್ಕೋಬಾರ್ದು ಅದನ್ನು. ನೀವು ನಾರ್ಮಲ್ ಈಗೆಲ್ಲ ಈಗೇನಾಗ್ಬಿಟ್ಟಿದೆ ಅಂದರೆ ಸಿಝರಿನ್ ಜಾಸ್ತಿ, ಫುಲ್ ಸಿಝರಿನ್ ಅಂದರೆ ಈಗ ಬೇಕಂತಲೂ ಸಿಝರಿನ್ ಮಾಡಿಸ್ಕೊಂತಾರೆ. ಪ್ಲೀಸ್ ದಯವಿಟ್ಟು ಆ ರೀತಿ ಎಲ್ಲ ಮಾಡೋಕೆ ಹೋಗ್ಬೇಡಿ. ಅದು ಎಷ್ಟು ತಪ್ಪು ಅಂದರೆ ನಿಮಗೆ ನಿಮ್ಮ ಜೀವನಕ್ಕೆ, ನಿಮ್ಮ ಹೆಲ್ತಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಒಂದು ಸಿಝರಿನ್ ಅಂದರೆ ಏನು ಸುಮ್ಮನೆ ಅಲ್ಲ, ಒಂದೊಂದು ಅದು ಎಷ್ಟು ಮಾಡಿಸ್ಕೊಂಡವ್ರಿಗೆ ಗೊತ್ತು ಅದು ಪೇನು ಹೆಂಗಿರುತ್ತೆ ಹೆಂಗಿಲ್ಲ ಅಂತ, ಎಷ್ಟು ದಿನಗಳ ಕಾಲ ನೋವು ಪಡ್ತಾರೆ. ನಾನು ಕಣ್ಣಾರೆ ನೋಡಿದ್ದೀನಿ ಕೂಡ. ಆ ರೀತಿ ಎಲ್ಲ ಪ್ಲೀಸ್ ದಯವಿಟ್ಟು ನೀವು ಬೇಕಂತಲೇ ಅಂತ ಆ ರೀತಿ ಏನೂ ಮಾಡಿಸ್ಕೊಳಕ್ಕೆ ಹೋಗಬೇಡಿ ಸಿಝರಿನ್ನು. ಆ ಥರ ಸಿಚುವೇಶನ್ನು ಬಂತು ನಿಮಗೆ, ಸಿಚುವೇಶನ್ ಬಂತು, ಸಿಝರಿನ್ ಆಗಲೇಬೇಕಪ್ಪ, ಏನೂ ಮಾಡೋಕ್ಕಾಗಲ್ಲ ಅಂದರೆ ಆವಾಗ ಏನೂ ಮಾಡೋಕ್ಕಾಗಲ್ಲ, ಸಿಝರಿನ್ ಆಗಲೇಬೇಕು. ಮಗು ತೂಕ ಬೆಳವಣಿಗೆ ಜಾಸ್ತಿ ಆಗಿದೆ, ಮತ್ತು ಆ ಟೈಮ್ನಲ್ಲಂತೂ ಏನೂ ಮಾಡೋಕ್ಕಾಗಲ್ಲ. ಆ ಟೈಮ್ನಲ್ಲಿ ನಾವು ಸಿಝರಿನ್ನು ಮಾಡಿಸ್ಕೊಳ್ಳಬೇಕಾದಂಥ ಟೈಮು ಬರುತ್ತೆ. ಮತ್ತು ನಾರ್ಮಲ್ ಡೆಲಿವರಿ ಆಗುತ್ತೆ ನಿಮ್ಮದು ಎಲ್ಲದು.
ಎಲ್ಲದೂ ನೆಗೆಟಿವ್ ಪಾಸಿಟಿವ್ ಇದೆ, ಪಾಸಿಟಿವ್ ಆಗೇ ಇದೆ. ನಾರ್ಮಲ್ ಆಗುತ್ತೆ ಅಂದರೆ ನಾರ್ಮಲ್ಲೇ ಮಾಡಿಸ್ಕೋಬೇಕು, ನಾರ್ಮಲ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಕೈಯಲ್ಲೇ ಇರುತ್ತೆ. ಯಾವ ಡಾಕ್ಟ್ರೂ ಏನೂ ಮಾಡೋಕ್ಕಾಗಲ್ಲ, ಯಾರೂ ಏನೂ ಜೊತೇಲಿ ಬಂದವರು ಏನೂ ಮಾಡೋಕ್ಕಾಗಲ್ಲ. ನೀವು ಮೆಂಟಲಿ ಪ್ರಿಪೇರ್ ಆಗಬೇಕು ಫಸ್ಟು. ನೀವು ದೃಢ ನಿರ್ಧಾರ ಮಾಡಬೇಕು. ಮನಸ್ಸನ್ನು ದೃಢ ಗಟ್ಟಿಯಾಗಿ ಎಷ್ಟು ನಿರ್ಧಾರ ಮಾಡಿ ನೀವು ಡಿಸಿಷನ್ ತೊಗೊತೀರೋ ಅದ್ರ ಮೇಲೆ ನಿಮ್ಮ ಮೈಂಡ್ಸೆಟ್ಟು ನಿಮ್ಮ ಮಗುವಿನ ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ನೀವು ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಫಸ್ಟ್ ತಿಂಗಳಿಂದನೂ ನೀವು ನಮ್ಮದು ನಾರ್ಮಲ್ ಡೆಲಿವರಿನ ಆಗಬೇಕು, ನಾರ್ಮಲ್ ಡೆಲಿವರಿನ ಆಗಬೇಕು, ಮೆಂಟಲಿ ಪ್ರಿಪೇರ್ ಆಗಬೇಕು. ನೀವು ಯಾರು ಈ ಕಡೆ ಕಿವಿಲಿ ಕೇಳಿ ಈ ಕಡೆ ಬಿಡಬೇಕು ಅಂತ ನಮ್ಮ ದೊಡ್ಡವರು ಹೇಳ್ತಾರೆ. ಆ ರೀತಿ ಫಾಲೋ ಮಾಡಿ. ಯಾಕಂದರೆ ಅದು ತುಂಬ ಸತ್ಯವಾದ ಮಾತು ಅದು. ಯಾಕಂದರೆ ಎಷ್ಟು ಜನ ಈಗೆಲ್ಲ ನಾನೇ ಕೇಳಿದ್ದೀನಿ, ನನಗೆ ಹೇಳಿದ್ದಾರೆ, ಯಪ್ಪ ನನಗೆ ನಾರ್ಮಲ್ ಮಾಡಿಸ್ಕೊಳಕ್ಕಾಗಲ್ಲ, ಸಿಸೇರಿಯನ್ ಮಾಡಿಸ್ಕೊಂಬಿಡ್ತೀನಿ, ನನ್ನ ಕೈಲಾಗಲ್ಲ. ಅದು ಡೇಟ್ ಇನ್ನೂ ಮುಂದೆಯೇ ಇರುತ್ತೆ, ಅದಕ್ಕೂ ಮುಂಚಿತ ಬಂದು ಸಿಸೇರಿಯನ್ ಮಾಡಿಸ್ಕೊಂಡವ್ರು ಇದ್ದಾರೆ. ಅದು ಎಷ್ಟು ನಿಮಗೆ ಎಫೆಕ್ಟ್ ಆಗುತ್ತೆ ಅಂತ ನೀವು ಮಾಡಿಸ್ಕೊಂಡವ್ರನ್ನೇ ಕೇಳಿ ಅವ್ರಿಗೆ ಗೊತ್ತಿರುತ್ತೆ. ಯಾಕಂದರೆ ಅವ್ರಿಗೆ ಅನುಭವ ಆಗಿಬಿಟ್ಟಿರುತ್ತೆ ಸಿಸೇರಿಯನ್ ಆದವ್ರಿಗೆ. ಈಗ ಆಯಿತು, ಸಿಸೇರಿಯನ್ ಆಗೋ ಟೈಮ್ ಬರುತ್ತೆ, ಮತ್ತು ಈಗಿನ ಕಾಲನೇ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ಆ ಟೈಮ್ನಲ್ಲಿ ಏನೂ ಮಾಡೋಕ್ಕಾಗಲ್ಲ, ಮಾಡಿಸ್ಕೊಳ್ಳಿ ಸಿಸೇರಿಯನ್ನು. ಮೀರಿದ ಟೈಮು ಬಂದಾಗ ನಾವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇರೋರು ಫಸ್ಟು ವುಮನ್ನಲ್ಲಿ ನೀವು ನಿರ್ಧಾರ, ನಿಮ್ಮ ಗಟ್ಟಿ ನಿರ್ಧಾರ, ನಿಮ್ಮ ಕಾನ್ಫಿಡೆನ್ಸು, ನಿಮ್ಮನ್ನೇ ನೀವೇ ಅದನ್ನು ಪ್ರಿಪೇರ್, ನಿಮ್ಮ ತಲೆಯಲ್ಲೇ ನೀವು ಪ್ರಿಪೇರ್ ಆಗಬೇಕು. ನಮ್ಮದು ನಾರ್ಮಲ್ ಡೆಲಿವರಿನೇ ಆಗಬೇಕು, ನಾವು ಆರೋಗ್ಯವಾಗಿರಬೇಕು, ಜೀವನದಲ್ಲಿ ಚೆನ್ನಾಗಿರಬೇಕು, ಯಾವುದು ನೋವು ಬರಬಾರ್ದು, ಏನು ಬರಬಾರ್ದು, ಆರಾಮ್ಸೆ ಜೀವನ ಮಾಡಬೇಕು ನಾವು ಅನ್ನೋದೊಂದು ನಿಮ್ಮ ತಲೆಯಲ್ಲಿ ಕೂತ್ಕೊಂತು ಮಗು ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ನೋಡಬೇಕು ನಾವು ಅಂತ ಮೆಂಟಲಿ ಪ್ರಿಪೇರ್ ಆಗಬೇಕು. ಯಾಕಂದರೆ ಯಾವಾಗಿನ ಟೈಮಲ್ಲಿ ನೀವು ಏನಾದ್ರು ನೆಗೆಟಿವ್ ಹೇಳ್ತಾರೆ ಅಂದರೆ ಅದನ್ನು ಅವಾಯ್ಡ್ ಮಾಡಿ. ಏನಾದ್ರು ನಿಮಗೆ ಒಳ್ಳೇದು ಹೇಳ್ತಾರೆ, ನಾರ್ಮಲ್ ಡೆಲಿವರಿ ಬಗ್ಗೆ ಏನಾದರೂ ಪ್ರೂಫ್ ಕೊಡ್ತಾರೆ, ಅದು ಒಳ್ಳೆಯದೇ ಆಗಿರುತ್ತೆ. ಒಂದಿಬ್ಬರನ್ನ ಮೂವರನ್ನ ಕೇಳಿ ನೀವು ಆಮೇಲೆ ಡಿಸಿಷನ್ ತೊಗೊಳ್ಳಿ. ಯಾಕಂದರೆ ಅವರು ಹೇಳಿದ ಕೂಡಲೇ ನೀವು ಡಿಸಿಷನ್ ತೊಗೊಳಕ್ಕೆ ಹೋಗಬೇಡಿ. ನಿಮ್ಮ ನಿರ್ಧಾರ ನಿಮ್ಮ ಕೈಯಲ್ಲಿ ಇರುತ್ತೆ. ಯಾಕಂದರೆ ನಿಮ್ಮ ನಿರ್ಧಾರದ ಮೇಲೆ ಎಲ್ಲನೂ ನಿಂತಿರುತ್ತೆ. ನೀವು ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕಾದ್ರೆ ಡಾಕ್ಟ್ರು ಏನೂ ಮಾಡೋಕ್ಕಾಗಲ್ಲ, ನೀವು ನಿಮ್ಮ ಕೈಯಲ್ಲೇ ನೀವಿರುತ್ತೆ. ಒಂದು ನಾರ್ಮಲ್ ಡೆಲಿವರಿ ಆದಮೇಲೆ ನಿಮ್ಮ ಖುಷಿ, ಅದು ಆದಮೇಲೆ ಮಗು ಬಂದಿಂದೆ ಖುಷಿ ಇರುತ್ತಲ್ವ, ನೀವು ಅಷ್ಟನ್ನು ನೋವು ಏನು ತಿಂದಿರ್ತೀರಲ್ವ, ಅದು ಏನೂ ಇರೋದಿಲ್ಲ, ಎಲ್ಲ ಹೊರ್ಟೋಗ್ಬಿಡುತ್ತೆ. ಮೈಂಡ್ ಫುಲ್ ಫ್ರೆಶ್ ಆಗುತ್ತೆ ಆ ಟೈಮ್ನಲ್ಲಿ. ಆಗಿನ ಪೂರ್ತಿ ಅಷ್ಟೇ, ಮಗು ಬರೋವರೆಗೂ ಅಷ್ಟೇ. ಅಷ್ಟೊತ್ತು ನೀವು ನೋವು ತಿಂತಿದ್ದೀರಾ, ನೋವು ತಿಂತಾಯಿದ್ದೀರಾ, ನೋವು ಅಷ್ಟು ನೋವು ಪಟ್ಟುನೇ ಒಂದು ಹೆಣ್ಣು ಮರು ಜನ್ಮ ಪಡೆದಂಗೆ ಒಂದು ಮಗು ಡೆಲಿವರಿ ಆಯಿತು, ಮಗು ಹುಟ್ಟಿದೆ, ಮಗು ಜನ್ಮ ಕೊಡ್ತಾ ಇದ್ದೀರ ನೀವು ಅಂದರೆ ನಾವು ಮರು ಜನ್ಮ ಪಡೆದಂಗೆ. ದೇವರು ನಮಗೆ ಕೊಟ್ಟಿರುವಂಥ ಶಕ್ತಿ ಅದು. ಅದನ್ನು ಯಾವತ್ತು ಪಾಸಿಟಿವ್ ಆಗಿ ಉಪಯೋಗಿಸಿ, ಇನ್ನೊಬ್ಬರ ಮಾತನ್ನು ಕೇಳಬೇಡಿ, ನೀವು ನಿರ್ಧಾರವನ್ನು ಮಾಡಿ. ಖುಷಿ ಏನಿರುತ್ತಲ್ಲ ಡೆಲಿವರಿ ಆಗಿಂದೆ ಎಲ್ಲ ಪ್ರತಿಯೊಂದು ನೋವನ್ನು ಕೂಡ ಅದು ಮರೆಸಿಬಿಡುತ್ತೆ, ಅಷ್ಟು ಖುಷಿ ಕೊಡುತ್ತೆ ಅದು. ಈ ಒಂದು ಚಿಂತು 5 ಸೆಕೆಂಡು ಕೂಡ ಇರಲ್ಲ, ಅದು ಸೆಕೆಂಡು ಕೂಡ ಇರಲ್ಲ. ಇದು ನನ್ನ ಅನುಭವ ಆಗಿರೋದು, ಇದು ಸೆಕೆಂಡ್ ಇರಲ್ಲ. ಅನುಭವ, ಸ್ವಂತ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ. ಯಾರ್ದು ಏನು ತೊಗೊಂಡು ಬಂದು ನಾನು ಯಾವ ವೀಡಿಯೋನು ಮಾಡಲ್ಲ, ಮಾಡೋಕ್ಕೂ ಹೋಗಲ್ಲ. ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಇದಕ್ಕೂ ಮಿಕ್ಕಿ ನಿಮಗೇನಾರ ಡೌಟ್ಸ್ಗಳಿತ್ತು, ಏನಾದರೂ ಕೇಳಬೇಕನ್ಸಿತ್ತು ಅಂದರೆ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಿದ್ದನ್ನು ನಾನು ಹೇಳಿ ನಿಮಗೆ ಹೇಳ್ತೀನಿ, ಆಯಿತಾ? ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ subscribe and like, share, comment ಮಾಡಿರಿ. ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಪೂರ್ತಿ ಎಂಡ್ವರೆಗೂ ವೀಡಿಯೋ ನೋಡಿ, ಪ್ರತಿಯೊಂದು ವೀಡಿಯೋನೂ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಆಲ್, ಗುಡ್ ನೈಟ್.